ನೀವು ಬೆಂಗಳೂರಿನಲ್ಲಿ ವಾಸವಿರೋರಾಗಿದ್ರೆ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಮಗೆ ಒಂದಿಷ್ಟು ಉಪಯುಕ್ತ ಮಾಹಿತಿಗಳನ್ನ ಕೊಡುವಂತ ಪ್ರಯತ್ನ ಈ ಒಂದು ವಿಡಿಯೋದಲ್ಲಿ ನಾನ್ ಮಾಡ್ತೀನಿ. ಸ್ನೇಹಿತರೆ, ನೀವು ಬೆಂಗಳೂರಿನಲ್ಲಿ ವಾಸವಿದ್ದು ನಿಮಗೆ ಸ್ವಂತ ಮನೆ ಇದೆ, ಖಾಲಿ ಸೈಟ್ ಇದೆ ಅಂತಂದ್ರೆ ನೀವು ಖಂಡಿತವಾಗಿಯೂ ಸಂಪೂರ್ಣವಾಗಿ ತಿಳಿದುಕೊಳ್ಳಲೇಬೇಕಾಗಿರುವಂತಹ ಒಂದಿಷ್ಟು ಇನ್ಫಾರ್ಮೇಟಿವ್ ಆಗಿರುವಂತಹ ಡೀಟೇಲ್ಸ್ ಇದು. ಇತ್ತೀಚೆಗೆ ಬಿಬಿಎಂಪಿ ಕಂದಾಯ ವಿಭಾಗದ ಅಧಿಕಾರಿಗಳು ಬೆಂಗಳೂರಿನಲ್ಲಿರುವಂತಹ ಜನರ ಮೊಬೈಲ್ಗೆ ಒಂದು ಮೆಸೇಜ್ ಅನ್ನ, SMS ಅನ್ನ ಕಳುಹಿಸ್ತಾ ಇದೆ. ಈ SMS ಸಂಪೂರ್ಣವಾಗಿ ಪ್ರಾಪರ್ಟಿ ಟ್ಯಾಕ್ಸ್ಗೆ ಸಂಬಂಧಪಟ್ಟಿರುವಂತಹ ವಿಚಾರ. ನೀವು ಮನೆ ಇದೆ ಅಥವಾ ನಿಮಗೆ ಸಂಬಂಧಪಟ್ಟಿರುವಂತಹ ಕಮರ್ಷಿಯಲ್ ಟ್ಯಾಕ್ಸ್, ಏನು ಕಮರ್ಷಿಯಲ್ ವಾಣಿಜ್ಯ ವಹಿವಾಟು ನಡೆಯುವಂತಹ ಕಟ್ಟಡಗಳಿದೆ, ಬಿಲ್ಡಿಂಗ್ಗಳಿದೆ, ಜೊತೆಗೆ ನಿಮಗೆ ಖಾಲಿ ಸೈಟ್ಗಳಿದೆ. ಒಟ್ಟಾರೆ ನೀವು ಬೆಂಗಳೂರಿನಲ್ಲಿ ಒಂದು ತುಂಡು ಭೂಮಿಯ ಮಾಲೀಕರಾಗಿದ್ರು ಕೂಡ ನೀವಿದನ್ನ ತಿಳಿದುಕೊಳ್ಳಲೇಬೇಕು. ಯಾಕಪ್ಪ ನನಗೆ ಬಿಬಿಎಂಪಿ ಈ ಮೆಸೇಜ್ ಅನ್ನ, SMS ಅನ್ನ ಕಳುಹಿಸಿದೆ ಅಂತ ನಿಮಗೂ ಕೂಡ ಗಾಬರಿ ಆಗಿರ್ಬೋದು. ಹೀಗಾಗಿ ಅದ್ರ ಕಡೆ ಒಂದಿಷ್ಟು ಮಾಹಿತಿಯನ್ನ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ನಿಮಗೆಲ್ರಿಗೂ ಕೂಡ ಗೊತ್ತಿದೆ, ಬಿಬಿಎಂಪಿಯ ಆದಾಯ ಮೂಲ ಅಂತಂದ್ರೆ ಆಸ್ತಿ ತೆರಿಗೆಯ ವಸೂಲಿ ಮಾಡಿ ಬಿಬಿಎಂಪಿಯ ತನ್ನ ಕಾರ್ಯ ವಹಿವಾಟುಗಳನ್ನ ನಡೆಸ್ತಾ ಬರ್ತಾ ಇರುವಂತದ್ದು. ಬೇರೆ ಬೇರೆ ಭಾಗ, ಬೇರೆ ಬೇರೆ ಮೂಲಗಳಿಂದ ಬಿಬಿಎಂಪಿ ಇನ್ಕಮ್ ಅನ್ನ, ಆದಾಯವನ್ನ ಏನು ವಸೂಲಿ ಮಾಡಿ ತನ್ನ ಕೆಲಸ ಕಾರ್ಯಗಳಿಗೆ ಬಳಸ್ಕೊಳ್ಳುತ್ತೆ. ಈ ಪೈಕಿ ಅತಿ ಹೆಚ್ಚು ಆದಾಯ ಸಂಗ್ರಹ ಆಗ್ತಾ ಇರುವಂತದ್ದು ಜನರು ಕಟ್ಟುವಂತಹ ಆಸ್ತಿ ತೆರಿಗೆಯಿಂದ. ಸೊ ಅಂತ ಆಸ್ತಿ ತೆರಿಗೆದಾರರನ್ನ ಸಂಬಂಧಪಟ್ಟು ಇದೀಗ ಒಂದು ಮಹತ್ವದ ನಿರ್ಧಾರವನ್ನ ಬಿಬಿಎಂಪಿ ಮಾಡಿರುವಂತದ್ದು. ಮೊದಲನೇದಾಗಿ ಬಿಬಿಎಂಪಿ ವ್ಯಾಪ್ತಿಯಲ್ಲಿ 40 ಲಕ್ಷ ಆಸ್ತಿ ತೆರಿಗೆ ಪಾವತಿದಾರರಿದ್ದಾರೆ. ಅಂತಂದ್ರೆ 40 ಲಕ್ಷ ಮಂದಿ ಮನೆಯನೋ ಅಥವಾ ರೆಸಿಡೆನ್ಷಿಯಲ್ ಏರಿಯಾನೋ ಅಥವಾ ಖಾಲಿ ಸೈಟ್ಗೂ ಮಾಲೀಕತ್ವವನ್ನ ಹೊಂದಿರ್ತಾರೆ. ಅವರು ಬಿಬಿಎಂಪಿಗೆ ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗುತ್ತೆ ಪ್ರತಿ ವರ್ಷ. ಅವರ ಮನೆ ಅಥವಾ ಅವರ ಸೈಟ್ ನ ವಿಸ್ತೀರ್ಣಕ್ಕೆ ತಕ್ಕಂತೆ ಅವರು ಪ್ರಾಪರ್ಟಿ ಟ್ಯಾಕ್ಸ್ ಅಂದ್ರೆ ಆಸ್ತಿ ತೆರಿಗೆಯನ್ನ ಪಾವತಿ ಮಾಡಬೇಕಾಗುತ್ತೆ. ಸೊ ಕಳೆದ ಕೆಲವು ವರ್ಷಗಳಿಂದ ಸುಮಾರು 6 ಲಕ್ಷ ಮಂದಿ, ಈ 40 ಲಕ್ಷ ಮಂದಿಯಲ್ಲಿ 6 ಲಕ್ಷ ಮಂದಿ ನಿರಂತರವಾಗಿ ಆಸ್ತಿ ತೆರಿಗೆಯನ್ನ ಕಟ್ಟದೇ ಇರೋದು ಬಿಬಿಎಂಪಿಯ ಗಮನಕ್ಕೆ ಈ ಬಾರಿ ಬಂದಿರುವಂತದ್ದು. ಅಂತವರ ಮೊಬೈಲ್ಗೆ SMS ಮೂಲಕವಾಗಿ ಒಂದು ಖಡಕ್ ಆಗಿರುವಂತಹ ವಾರ್ನಿಂಗ್ ಅನ್ನ ಬಿಬಿಎಂಪಿ ರೆವಿನ್ಯೂ ವಿಭಾಗದ ಅಧಿಕಾರಿಗಳು ಕೊಟ್ಟಿರುವಂತದ್ದು. ಈ SMS ನಲ್ಲಿ ಇರುವಂತಹ ಮಾಹಿತಿಗಳೇನೇನು ಅಂತ ನಾವು ನೋಡೋದಾದ್ರೆ, ನಿಮ್ಮ ಪ್ರಾಪರ್ಟಿ ಟ್ಯಾಕ್ಸ್ ನ ID ಸಂಖ್ಯೆಯನ್ನ ನಮೂದಿಸಿರ್ತಾರೆ. ಆ ID ಸಂಖ್ಯೆಗೆ ಸಂಬಂಧಪಟ್ಟಿರುವಂತಹ ಮಾಲೀಕ ಯಾವ ನಂಬರ್ ಅನ್ನ ಆಸ್ತಿ ತೆರಿಗೆಗೆ ಜೋಡಣೆ ಕನೆಕ್ಟ್ ಮಾಡಿರ್ತಾರೋ, ಜೋಡಣೆ ಸಂಪರ್ಕ ಮಾಡಿರ್ತಾರೋ ಅಂತವರಿಗೆ ಆ ನಂಬರಿಗೆ ಮೆಸೇಜ್ ಹೋಗುತ್ತೆ. ಆ ಮೆಸೇಜ್ ನಲ್ಲಿ ನೀವು ಇಷ್ಟು ವರ್ಷಗಳಿಂದ ಆಸ್ತಿ ತೆರಿಗೆಯನ್ನ ಕಟ್ಟಿಲ್ಲ, ನೀವು ಬಿಬಿಎಂಪಿಯ ಕಾನೂನನ್ನ ವೈಲೇಟ್ ಮಾಡಿದ್ದೀರಿ. ಹೀಗಾಗಿ ಆದಷ್ಟು ಬೇಗ ನೀವು ಆಸ್ತಿ ತೆರಿಗೆಯನ್ನ ಪಾವತಿ ಮಾಡಬೇಕಾಗುತ್ತೆ. ನೀವು ಎಷ್ಟು ವರ್ಷಗಳಿಂದ ಆಸ್ತಿ ತೆರಿಗೆಯನ್ನ ಕಟ್ಟಿಲ್ವೋ ಅಷ್ಟನ್ನು ಕೂಡ ದಂಡ ಸಹಿತವಾಗಿ ನೀವು ಕಟ್ಟಿ ಕ್ಲಿಯರ್ ಮಾಡಬೇಕು. ಒಂದೊಮ್ಮೆ ನೀವು ಬಿಬಿಎಂಪಿಯ ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಇನ್ನೂ ಕೂಡ ಕಟ್ಟಿಲ್ಲ ಅಂತಂದ್ರೆ, ಅಂದ್ರೆ SMS ಬಂದ ಬಳಿಕವೂ ಕೂಡ ಕಟ್ಟದೆ ನಿರ್ಲಕ್ಷ್ಯವನ್ನ ಮುಂದುವರಿಸಿದ್ರೆ ನಿಮ್ಮ ಸೈಟ್ ಅಥವಾ ಮನೆ ಯಾವ ಏನು ನಿವೇಶನಕ್ಕೆ ಅಥವಾ ಯಾವ ಪ್ರಾಪರ್ಟಿಗೆ ನೀವು ಆಸ್ತಿ ತೆರಿಗೆಯನ್ನ ಕಟ್ತಾ ಇದ್ರೋ ಆ ಪ್ರಾಪರ್ಟಿಯನ್ನ ಬಿಬಿಎಂಪಿ ಅಧಿಕಾರಿಗಳು ಸೀಸ್ ಮಾಡ್ತಾರೆ ಅನ್ನುವಂತ ಒಂದು ಎಚ್ಚರಿಕೆಯ ಸಂದೇಶವನ್ನ ಬಿಬಿಎಂಪಿ ಅಧಿಕಾರಿಗಳು ಬರೋಬ್ಬರಿ 6 ಲಕ್ಷ ಮಂದಿಗೆ ಬೆಂಗಳೂರಿನಲ್ಲಿ ಕಳುಹಿಸ್ತಾ ಇರುವಂತದ್ದು. ಈಗಾಗಲೇ 6 ಲಕ್ಷ ಮಂದಿಗೂ ಕೂಡ ಇದಕ್ಕೆ ಸಂಬಂಧಪಟ್ಟಿರುವ ಹಾಗೆ SMS ಕಳುಹಿಸಲಾಗಿದೆ. ಮುಂದುವರಿದ ಭಾಗವಾಗಿ ಕೇವಲ ಸೀಸ್ ಮಾಡೋದು ಮಾತ್ರ ಅಲ್ಲ, ಒಂದೊಮ್ಮೆ ನೀವು ಈ ಒಂದು ಎಚ್ಚರಿಕೆಗೂ ಕೂಡ ಬಗ್ಗದೆ ತಮ್ಮ ನಿರ್ಲಕ್ಷ್ಯವನ್ನ ಮುಂದುವರಿಸಿದ್ರೆ ಸೀಸ್ ಮಾಡುವಂತಹ, ಅಂದ್ರೆ ಈಗಾಗಲೇ ಮಾಡಿರುವ ಅಥವಾ ಮುಂದೆ ಮಾಡುವಂತಹ ಪ್ರಾಪರ್ಟಿಗಳನ್ನ ಹರಾಜಿಗೆ ಒಳಪಡಿಸಿ ಅದರಿಂದ ಆದಾಯವನ್ನ ಕ್ರೋಢೀಕರಿಸೋದಕ್ಕೆ ಬಿಬಿಎಂಪಿ ಅಧಿಕಾರಿಗಳು ನಿರ್ಧರಿಸಿರುವಂತದ್ದು. ಕೇವಲ ಇಲ್ಲಿಗೆ ಬಿಬಿಎಂಪಿ ಆ ಒಂದು ಎಚ್ಚರಿಕೆಯ ಗಂಟೆ ನಿಲ್ಲೋದಿಲ್ಲ. ಮೊದಲನೇ ಹಂತವಾಗಿ ನಿಮ್ಮ SMS ಬರುತ್ತೆ ನಿಮಗೆ, ಅದಾಗಿಯೂ ನೀವು ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಕಟ್ಟದೇ ಇದ್ರೆ ನಿಮ್ಮ ಪ್ರಾಪರ್ಟಿಯನ್ನ ಬಿಬಿಎಂಪಿ ಸೀಸ್ ಮಾಡುತ್ತೆ. ಸೀಸ್ ಆದ ಬಳಿಕ ಅದನ್ನ ಹರಾಜಿಗೆ, ಆಕ್ಷನ್ಗೆ ತೆಗೆದುಕೊಂಡು ಅಲ್ಲಿ ಮಾರಾಟ ಮಾಡಿ ಅದರಿಂದ ಬರುವಂತಹ ದುಡ್ಡನ್ನ ಬಿಬಿಎಂಪಿ ತನ್ನ ಆದಾಯವಾಗಿ ಪರಿಗಣಿಸುತ್ತೆ. ಮುಂದುವರಿದ ಭಾಗವಾಗಿ ನಿಮ್ಮ ಮೇಲೆ ಒಂದು ಕ್ರಿಮಿನಲ್ ಮೊಕದ್ದಮೆ, ಅಂದ್ರೆ ಕ್ರಿಮಿನಲ್ ಕೇಸನ್ನು ಕೂಡ ದಾಖಲು ಮಾಡೋದಕ್ಕೆ ಬಿಬಿಎಂಪಿ ಅಧಿಕಾರಿಗಳು ತಮ್ಮ ತಳಮಟ್ಟದಲ್ಲಿರುವಂತಹ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಆಗಿರ್ಬೋದು ಅಥವಾ ರೆವೆನ್ಯೂ ಆಫೀಸರ್ಗಳಾಗಿರ್ಬೋದು, AR assistant revenue ಆಫೀಸರ್ಗಳಾಗಿರ್ಬೋದು, ಇವರಿಗೆಲ್ರಿಗೂ ಕೂಡ ಕೇಸನ್ನು ಕೂಡ ದಾಖಲಿಸೋದಕ್ಕೆ, ಕ್ರಿಮಿನಲ್ ಕೇಸನ್ನ ದಾಖಲಿಸೋದಕ್ಕೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಈ ಒಂದು 6 ಲಕ್ಷ ಮಂದಿ ಏನು ನಿರಂತರವಾಗಿ ಕಳೆದ ಹಲವು ವರ್ಷಗಳಿಂದ ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಕಟ್ಟದೆ ಒಂದು ವಂಚನೆಯನ್ನ, ಟೋಪಿಯನ್ನ ಹಾಕ್ತಾ ಇದ್ದಾರೋ ಬಿಬಿಎಂಪಿಗೆ, ಇದರಿಂದಾಗಿ ಬರೋಬ್ಬರಿ 500 ಕೋಟಿಗೂ ಅಧಿಕ ರೂಪಾಯಿ ಬಿಬಿಎಂಪಿಗೆ ತನ್ನ ಆದಾಯದಲ್ಲಿ ಕೋತ ಆಗಿರುವಂತದ್ದು. ಸೊ ಹೀಗಾಗಿ ಇದನ್ನ ಕ್ರೋಢೀಕರಿಸಿ, ಈಗಾಗಲೇ ಗೊತ್ತಿದೆ ರಾಜ್ಯ ಸರ್ಕಾರದಿಂದ ಬರ್ತಾ ಇರುವಂತಹ ಅನುದಾನದ ಹಣ ಏನಿದೆ ಅದಕ್ಕೆ ಒಂದಿಷ್ಟು ಹತೋಟಿ, ಒಂದಿಷ್ಟು ಬ್ರೇಕ್ ಬೀಳ್ತಾ ಇದೆ. ಬೇಕಾದ ಹಾಗೆ ದುಡ್ಡು ಬಿಬಿಎಂಪಿಗೆ ಅಭಿವೃದ್ಧಿ ದೃಷ್ಟಿಕೋನದಲ್ಲಿ ಬರ್ತಾ ಇಲ್ಲ. ಹೀಗಾಗಿ ತನ್ನ ವ್ಯಾಪ್ತಿಯಲ್ಲೇ ಅಭಿವೃದ್ಧಿ ಕೆಲಸಗಳಿಗಾಗಿ ಆದಾಯವನ್ನ ಕ್ರೋಢೀಕರಿಸುವಂತ ಅಗತ್ಯ ಬಿಬಿಎಂಪಿ ಮೇಲಿದೆ. ಹೀಗಾಗಿ ಈ ರೀತಿಯಾಗಿರುವಂತ ಯಾರ್ಯಾರು ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಕಟ್ತಾ ಇಲ್ವೋ ಅವರಿಂದ ವಸೂಲಿ ಮಾಡೋದಕ್ಕೆ ಬಿಬಿಎಂಪಿ ಮುಂದಾಗ್ತಾ ಇರುವಂತದ್ದು. ಈ 6 ಲಕ್ಷ ಮಂದಿಯಿಂದ ಬರೋಬ್ಬರಿ 500 ಕೋಟಿಗೂ ಅಧಿಕ ದುಡ್ಡು ಬಿಬಿಎಂಪಿಗೆ ಬರೋದಿದೆ. ಹೀಗಾಗಿ ಈ ರೀತಿಯಾಗಿರುವಂತ ಒಂದು ನಿರ್ಧಾರವನ್ನ ಬಿಬಿಎಂಪಿ ಮಾಡಿರುವಂತದ್ದು. ಸ್ನೇಹಿತರೆ, ನೀವು ಕಳೆದ ಕೆಲವು ವರ್ಷಗಳಿಂದ ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಕಟ್ಟಿಲ್ಲ ಅಂತಂದ್ರೆ ಈಗಲೇ ಅದನ್ನ ಕಟ್ಟಿ ಕ್ಲಿಯರ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ನಿಮ್ಮ ಪ್ರಾಪರ್ಟಿಗೆ ಕುತ್ತು ಬರುವಂತ, ನೀವು ವರ್ಷಾನುಗಟ್ಟಲೆ ಕೆಲಸವನ್ನ ಮಾಡಿ ಎಲ್ಲಿಂದಲೋ ದುಡ್ಡು ತಂದು ಬ್ಯಾಂಕಿಂದ ಸಾಲ ಮಾಡಿ ಅಥವಾ ಫೈನಾನ್ಸ್ ಇಂದ ಸಾಲ ಮಾಡಿ ಒಂದು ಮನೆ ಕಟ್ಟೋದಕ್ಕೋ ಅಥವಾ ಇನ್ ಮತ್ತೊಂದಕ್ಕೋ ಒಂದು ಸೈಟ್ ಅನ್ನ ಖರೀದಿ ಮಾಡಿರ್ತೀರಿ. ಆ ಸೈಟಿಗೆ ನೀವು ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿಲ್ಲ ಅಂತಂದ್ರೆ ನಿಮಗೆ ಈ ರೀತಿಯಾಗಿರುವಂತಹ ಸಮಸ್ಯೆ ಎದುರಾಗ್ಬೋದು. ಇನ್ನು ಇದು ಒಂದು ಅರ್ಥದಲ್ಲಿ ಕಂಟಕ ಅಂತಾನೆ ಹೇಳಬಹುದು. ಬಿಬಿಎಂಪಿ ಅಧಿಕಾರಿಗಳು ಆದಾಯ ಕ್ರೋಢೀಕರಣಕ್ಕೆ ಯೋಚನೆ ಮಾಡ್ತಾ ಇದ್ರೆ ಆಗ ನೀವು ಯೋಚನೆ ಮಾಡಬೇಕಾಗಿರೋದು ನಿಮ್ಮ ಸೈಟ್ ಅನ್ನ ಉಳಿಸ್ಕೊಳ್ಬೇಕಾಗಿರುವಂತ ನಿಟ್ಟಿನಲ್ಲಿ. ಸೊ ನೀವು ಎಲ್ಲವನ್ನೂ ಕೂಡ ಕಾನೂನುಬದ್ಧವಾಗಿ ಮಾಡಿರ್ತೀರಿ, ನಿಮಗೆ ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ನೀವು ಕಟ್ಟಿಲ್ಲ ಅಂತಂದ್ರೆ ಅದು ಕಾನೂನಿನ ಉಲ್ಲಂಘನೆ ಆಗುತ್ತೆ ಅನ್ನುವಂಥದ್ದು ಬಿಬಿಎಂಪಿ ಅಧಿಕಾರಿಗಳು ಹೇಳ್ತಾ ಇರುವಂತ ಮಾತು. ಸದ್ಯ ಯಾರಿಗೆಲ್ಲ SMS ಬಂದಿದೆಯೋ ಈ ನಿಟ್ಟಿನಲ್ಲಿ ಅವರು ಆದಷ್ಟು ಬೇಗ ತಮ್ಮ ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಕಟ್ಟಿ ಕ್ಲಿಯರ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ನಿಮಗೆ ಸಮಸ್ಯೆ ಆಗುತ್ತೆ. ಈಗ 3 ವರ್ಷ 4 ವರ್ಷ ಅಂತಂದ್ರೆ ತುಂಬಾ ದೊಡ್ಡ ಮೊತ್ತದ ಒಂದು ಅಮೌಂಟ್ ಅಥವಾ ಮೊತ್ತ ಬರುವಂತ ಸಾಧ್ಯತೆ ಇಲ್ಲ. ಸಾವಿರಾರು ರೂಪಾಯಿಯಲ್ಲಿ ಇರುವಂತ ಒಂದು ಮೊತ್ತ ಅದು ಆಗಿರಲೂಬಹುದು. ಆ ಕಡೆನೆ ಹೆಚ್ಚಿನ ಒತ್ತನ್ನ ಬಿಬಿಎಂಪಿ ಕೊಟ್ಟಿರುವಂತದ್ದು. ಅದು 100 ರೂಪಾಯಿ ಇರಲಿ, 1000 ರೂಪಾಯಿ ಇರಲಿ, 10,000 ರೂಪಾಯಿ ಇರಲಿ, ಬಿಬಿಎಂಪಿ ತಮಗೆ ಬರಬೇಕಾಗಿರುವಂತ ಮೊತ್ತವನ್ನ ಇದೀಗ ವಸೂಲಿ ಮಾಡೋದಕ್ಕೆ ಒಂದು ಕಟಿಬದ್ಧ ನಿರ್ಧಾರವನ್ನ ತೆಗೆದುಕೊಂಡಿರುವಂತದ್ದು. ಸೊ ಹೀಗಾಗಿ ಯಾರು ಕೂಡ ನಿರ್ಲಕ್ಷ್ಯವನ್ನ ಮಾಡಬೇಡಿ. ಆದಷ್ಟು ಬೇಗ ತಮ್ಮ ಆಸ್ತಿ ತೆರಿಗೆಯನ್ನ ಬಿಬಿಎಂಪಿಗೆ ಪಾವತಿ ಮಾಡಿ. ಬಿಬಿಎಂಪಿ ತೆಗೆದುಕೊಳ್ತಾ ಇರುವಂತಹ ಕ್ರಮದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಇದು ಬೆಂಗಳೂರಿನಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಗೊತ್ತಾಗ್ಲೇಬೇಕಾಗಿರುವಂತಹ ವಿಚಾರ. ಆದಷ್ಟು ಈ ಒಂದು ವಿಚಾರವನ್ನ ಶೇರ್ ಮಾಡಿ. ನಿಮಗೂ ನಿಮ್ಮ ಗೆಳೆಯರ ವಲಯ ಅಥವಾ ಕೌಟುಂಬಿಕ ವಲಯದಲ್ಲಿ ಈ ಮಾಹಿತಿ ಗೊತ್ತಿಲ್ಲ ಅಂತಂದ್ರೆ ಅವ್ರಿಗೂ ಕೂಡ ತಲುಪಿಸಿ. ಇದೇ ರೀತಿಯಾಗಿರುವಂತಹ ಸಾಕಷ್ಟು ಮಾಹಿತಿಗಳನ್ನ ನಾವು News18 Facebook page ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ, ಯೂಟ್ಯೂಬ್ ನಲ್ಲೂ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಸೊ ನಮ್ಮ ಫೇಸ್ಬುಕ್ ಪೇಜ್ ಅನ್ನ ನೀವು ಫಾಲೋ ಮಾಡಿ, ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಆಶಿಕ್ ಮುಲ್ಕಿ, News 8.